ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಹಿಂದೂ ಧರ್ಮದ ಪ್ರಕಾರ ಇಲ್ಲಿ ಅನೇಕ ವಿಧದ ಆಚಾರ ವಿಚಾರಗಳನ್ನು ನಾವು ನೋಡ್ಬೋದು. ಹಿಂದೂ ಧರ್ಮದಲ್ಲಿನ ಅತ್ಯಂತ ಹಳೆಯ ಸಂಪ್ರದಾಯಗಳಲ್ಲಿ ಒಂದಾಗಿರುವ ನದಿಗೆ ನಾಣ್ಯಗಳನ್ನು ಹಾಕುವುದು ಅಥವಾ ನೀರಿಗೆ ನಾಣ್ಯಗಳನ್ನು ಹಾಕುವ ಸಂಪ್ರದಾಯ ಇಂದಿನಿಂದ ಕೂಡ ನಡೆದುಕೊಂಡು ಬಂದಿರುವಂತಹ ಒಂದು ಸಂಪ್ರದಾಯವಾಗಿದೆ. ಈ ಸಂಪ್ರದಾಯ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಕೆಲವರು ಇದನ್ನು ಮೂಢನಂಬಿಕೆ ಅಂತ ಹೇಳ್ತಾರೆ. ಇನ್ನು ಕೆಲವರ ಪ್ರಕಾರ ಇದಕ್ಕೆ ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ಹಾಗಾದ್ರೆ ಬನ್ನಿ ಈ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ನದಿಗೆ ನಾಣ್ಯ ಹಾಕುವುದು ಮೂಢನಂಬಿಕೆಯಲ್ಲ, ಕೊಳಕ್ಕೆ ನಾಣ್ಯ ಹಾಕುವುದು ಮೂಢನಂಬಿಕೆ ಎಂದು ಕೆಲವರು ಹೇಳುತ್ತಾರೆ. ಆದರೆ ಇದು ಮೂಢನಂಬಿಕೆ ಅಲ್ಲ, ಬದಲಾಗಿ ಇದು ಒಂದು ರೂಢಿಯಾಗಿದೆ. ಈ ಸಂಪ್ರದಾಯವನ್ನು ಆಚರಿಸಿಕೊಂಡು ಬಂದಿರುವುದಕ್ಕೆ ಒಂದು ಕಾರಣ ಕೂಡ ಇದೆ. ಪ್ರಾಚೀನ ಕಾಲದಲ್ಲಿ ನದಿಗೆ ನಾಣ್ಯವನ್ನು ಹಾಕುವ ಸಂಪ್ರದಾಯ ಆರಂಭವಾಗಿದೆ. ಪ್ರಾಚೀನ ಕಾಲದಲ್ಲಿ ತಾಮ್ರದ ನಾಣ್ಯಗಳನ್ನು ನೀರಿಗೆ ಹಾಕ್ತಾ ಇದ್ರು. ಅದಕ್ಕೆ ಕಾರಣ ನೀರನ್ನು ಶುದ್ಧೀಕರಿಸುವ ಗುಣವಿದೆ ಎನ್ನುವುದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದ ವಿಷಯ. ಹಾಗಾಗಿ ಇಂದಿನ ಕಾಲದ ಜನರು ನೀರಿಗೆ ಹಾಕುತ್ತಿದ್ದರು, ಅಂದರೆ ನಾಣ್ಯವನ್ನು ಹಾಕುತ್ತಿದ್ದರು. ಎರಡನೆಯದಾಗಿ ದೇವರಿಗೆ ಉಡುಗೊರೆ. ನಾಣ್ಯಗಳನ್ನು ನೀರಿಗೆ ಹಾಕುವುದರಿಂದ ಅದು ದೇವರಿಗೆ ಸೇರುತ್ತದೆ ಅನ್ನುವುದು ಹಿಂದೂ ಧರ್ಮದಲ್ಲಿನ ನಂಬಿಕೆ. ನೀರು ದೇವತೆಗಳಿಗೆ ಸೇರಿರುವ ಅಂಶವಾಗಿದೆ. ದೇವಾನುದೇವತೆಗಳು ಆಕಾಶದಲ್ಲಿ ವಾಸಿಸುತ್ತಾರೆ ಎಂದು ಹೇಳಲಾಗುತ್ತೆ. ಅದೇ ರೀತಿ ಹಾಗೆ ನೀರಿನಲ್ಲೂ ವಾಸಿಸುತ್ತಾರೆ ಎಂಬುದು ನಂಬಿಕೆ. ಆದ್ದರಿಂದ ದೈವಿಕ ಶಕ್ತಿಗಳನ್ನು ಮೆಚ್ಚಿಸಲು ದೇವರಿಗೆ ನಾಣ್ಯವನ್ನು ಅರ್ಪಿಸಲಾಗುತ್ತೆ ಅಂತ ಹೇಳ್ಬೋದು. ಮೂರನೆಯದಾಗಿ ಗ್ರಹದೋಷ ನಿವಾರಣೆ. ಇನ್ನು ಜ್ಯೋತಿಷ್ಯಗಳ ಪ್ರಕಾರ ಯಾವುದೇ ವ್ಯಕ್ತಿ ಗ್ರಹದೋಷವನ್ನು ಹೊಂದಿದ್ದರೆ ಆ ವ್ಯಕ್ತಿಯು ತನ್ನ ದೋಷವನ್ನು ನಿವಾರಿಸಿಕೊಳ್ಳಲು ನಾಣ್ಯಗಳನ್ನು ಹಾಗೂ ಕೆಲವು ಪೂಜಾ ವಸ್ತುಗಳನ್ನು ನೀರಿನಲ್ಲಿ ಹಾಕುವುದು ಉತ್ತಮ ಎನ್ನಲಾಗುತ್ತೆ. ನೀರಿನಲ್ಲಿ ಬೆಳ್ಳಿಯ ನಾಣ್ಯವನ್ನು ಹಾಕಿದರೆ ಅಶುಭ ತರುವಂತಹ ದೋಷಗಳು ನಿವಾರಣೆಯಾಗುತ್ತೆ ಎಂದು ಜ್ಯೋತಿಷ್ಯರು ಹೇಳುತ್ತಾರೆ. ನಾಲ್ಕನೆಯದಾಗಿ ವೈಜ್ಞಾನಿಕ ಕಾರಣ. ಪ್ರಾಚೀನ ಕಾಲದಿಂದಲೂ ಅನುಸರಿಸಿಕೊಂಡು ಬಂದ ಈ ರೂಢಿಗೆ ಸಾಕಷ್ಟು ವೈಜ್ಞಾನಿಕ ಮಹತ್ವ ಕೂಡ ಇದೆ. ತಾಮ್ರವು ನೀರನ್ನು ಶುದ್ಧೀಕರಿಸುವ ಗುಣವನ್ನು ಹೊಂದಿದೆ ಮತ್ತು ಅನೇಕ ರೋಗಗಳನ್ನು ಕೂಡ ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ನಾವಿಂದು ಉಪಯೋಗಿಸುತ್ತಿರುವ ಉಕ್ಕಿನ ನಾಣ್ಯಕ್ಕೆ ಈ ಸಾಮರ್ಥ್ಯವಿಲ್ಲ. ಆದರೆ ಪ್ರಾಚೀನ ಕಾಲದಲ್ಲಿ ಅಳವಡಿಸಿಕೊಂಡು ಬಂದಿದ್ದ ಸಂಪ್ರದಾಯವೇ ಮುಂದುವರೆದಿದೆ. ಐದನೆಯದಾಗಿ ಆದಾಯ ಹೆಚ್ಚಾಗುತ್ತೆ. ನದಿ ನೀರಿಗೆ ನಾಣ್ಯವನ್ನು ಹಾಕುವುದರಿಂದ ಆದಾಯವು ಹೆಚ್ಚಾಗುತ್ತೆ ಅನ್ನುವಂಥದ್ದು ಕೆಲವರ ನಂಬಿಕೆ. ಇನ್ನು ವ್ಯಕ್ತಿ ಗಳಿಸಿದ ಹಣದಲ್ಲಿ ಪ್ರಗತಿಯಾಗದಿದ್ದರೆ, ಹಣದ ಕೊರತೆಯು ಸರಿದಂತೆ ಇನ್ನಿತರ ಹಣದ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಆ ವ್ಯಕ್ತಿ ಗಳಿಸಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು ನಾಣ್ಯದ ರೂಪದಲ್ಲಿ ನದಿಗೆ ನೀರಿಗೆ ಹಾಕಬೇಕು. ಸದ್ಯ ಇತ್ತೀಚಿನ ದಿನಗಳಲ್ಲಿ ತಾಮ್ರದ ನಾಣ್ಯಗಳು ಚಾಲ್ತಿಯಲ್ಲಿ ಇಲ್ಲ. ಕೇವಲ ಉಕ್ಕಿನ ನಾಣ್ಯಗಳನ್ನು ನಾವು ನೋಡ್ಬೋದು. ಆದರೂ ಇಂದಿನ ಸಾಕಷ್ಟು ಜನರು ಪ್ರಾಚೀನ ಸಂಪ್ರದಾಯವನ್ನು ಹಾಗೇನೆ ಮುಂದುವರಿಸಿಕೊಂಡು ಬಂದಿದ್ದಾರೆ.